ತೆಜೋವಧೆ ಮಾಡಲೆಂದೇ ನಮ್ಮ ಮೇಲೆ ಆರೋಪ ಮಾಡಿದ್ದಾರೆ. ಚಿತ್ರದುರ್ಗ ಟೌನ್ ಕ್ಲಬ್ನ ಕೆಲ ಸದಸ್ಯರು ಮನಸ್ಸಿಗೆ ನೋವು ಕೊಡುವ ಉದ್ದೇಶದಿಂದ ಸುಳ್ಳು ಆರೋಪ ಮಾಡಿದ್ದಾರೆಂದು ಕ್ಲಬ್ನ ಅಧ್ಯಕ್ಷ ಚಿತ್ರಲಿಂಗಪ್ಪ ಹೇಳಿದರು. ಅವರು ಚಿತ್ರದುರ್ಗದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದರು. ನಮಗೆ 1000 ಸದಸ್ಯತ್ವ ಪಡೆಯಲು ಅವಕಾಶವಿದೆ. ಅದನ್ನ ಸಹಕಾರ ಸೊಸೈಟಿಯಿಂದಲೇ ನಿಯಮವಿದೆ. ಆದ್ದರಿಂದ ನಾವು ತೆಗೆದುಕೊಂಡಿದ್ದೇವೆ. ಆದರೆ ವಿಷಯ ತಿಳಿಯದೇನೆ ಆರೋಪ ಮಾಡುತ್ತಿದ್ದಾರೆ ಎಂದರು.
ನೋವು ನೋವು ತೀರಾ ಹೇಳ್ಬೇಕಂತ ಹೇಳಿದ್ರೆ, ಆ ಉದ್ದೇಶ ಏನಂದರೆ, 100 ಸಾರಿ ಸುಳ್ಳು ಹೇಳ್ಬಿಟ್ರೆ ಒಂದು ಸಾರಿ ಸತ್ಯ ಅಂತ ಜನ ಭಾವಿಸ್ತಾರೆ. ಅವ್ರಿಗೆ ನೋವು, ನಾವು ಮಾನಸಿಕವಾಗಿ ನೋವು ಕೊಡ್ಬೇಕನ್ನೋ ದೃಷ್ಟಿಯಿಂದ ನಮಗೆ ಮಾನಸಿಕವಾಗಿ ನೋವು ಕೊಟ್ಟು ಈ ಥರ ಎಲ್ಲ ಆಪಾದನೆಗಳನ್ನು ಮಾಡಿದ್ದಾರೆ. ಆಮೇಲೆ ಅವರಿಗೆ ಅಧಿಕಾರನೇ ಇಲ್ಲ. ನೀವು ಕೇಳಿದ್ರೆ, ಒಂದು ಪ್ರಶ್ನೆ ಕೇಳಿದರೆ, ಸದಸ್ಯರು ಎಷ್ಟು ಜನ ತಗೊಂಡಿದ್ದೀರಿ ಅಂತ. ನಾನು 170. ನಮ್ಮಲ್ಲಿ 1200 ಜನ ತಗೊಳ್ಳೋದಕ್ಕೆ 2013ನೇ ಇಸ್ವಿನಲ್ಲಿ, ನನ್ನ ಅವಧಿನಲ್ಲಿ ನಾನು 2013ರ ಇಸ್ವಿನಲ್ಲಿದ್ದಂಥ ಕಮಿಟಿಯವರು ರೆಸಲ್ಯೂಷನ್ ಮಾಡಿದ್ದಾರೆ. ಆ ರೆಸಲ್ಯೂಷನ್ ಸಂಬಂಧಪಟ್ಟಂತೆ ಆಮೇಲೆ ಏನು ಅಪ್ರೂವಲ್ ತಗೋಬೇಕಾಗ್ತದೆ ಕೋಪರೇಟಿವ್ ಡಿಪಾರ್ಟ್ಮೆಂಟ್ನಲ್ಲಿ, ಅಪ್ರೂವಲ್ ತಗೊಂಡಿದ್ದಾರೆ. ಅಮೆಂಡ್ಮೆಂಟ್ ನೋಡ್ರಿ, ಪಾಸ್ ಮಾಡೋದು ಕೂಡ ಇದೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ಇದು ಮೆಂಬರ್, ಇದು ಏನ್ ಹೇಳ್ತಿರೋದು life member. The total number 1200 ಜನ ಮೀರಬಾರ್ದು, ಅದರಲ್ಲಿ ಲೈಫ್ ಮೆಂಬರ್ ಕೂಡ 600 ಮೀರಬಾರ್ದು ಅಂತಕ್ಕಂಥದ್ದು ಒಂದು ರೆಸಲ್ಯೂಷನ್ ಆಗಿದೆ. ಕೋಪರೇಟಿವ್ ಡಿಪಾರ್ಟ್ಮೆಂಟ್ ಅಪ್ರೂವಲ್ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಅವರು ದುಡ್ಡು ಎಷ್ಟೆಷ್ಟು ತಗೋಬೇಕು ಅಂತಕ್ಕಂಥದ್ದು ಕೂಡ ಅಪ್ರೂವಲ್ ಮಾಡಿದ್ದಾರೆ. 50,000 ರೂಪಾಯಿ, ಲಕ್ಷ ರೂಪಾಯಿ ಅಪ್ರೂವಲ್ ಆಗಿದೆ. ಅದರಲ್ಲೂ ಕೂಡ ಇದೆ, life member minimum of ₹1 lakh minimum of ಅಂದರೆ.